ಅಟೆಂಡ್ ಮಾಡಲಿಕ್ಕೆ ಇನ್ಸ್ಟ್ರಕ್ಷನ್ ಈಗಾಗಲೇ ಬಂದಿದೆ.
ನ್ಯೂಸ್ ಏಟೀನ್ ಸಮಯ.
ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಎರಡು ಡೋಸ್ ಲಸಿಕೆ ಪಡೆದಿದ್ರೂ ಸಿಎಂ ಬೊಮ್ಮಾಯಿಗೆ ಕೊರೋನಾ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಬಿಹಾರದ ಸಿಎಂ ನಿತೀಶ್ ಕುಮಾರ್ಗೂ ಅಂಟಿದ ವೈರಸ್. ದೇಶದಲ್ಲಿ ಏಳು ತಿಂಗಳ ಗರಿಷ್ಠ ಸೋಂಕು, ಹದಿನಾಲ್ಕು ದಿನದಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಲಗಾಮಿಲ್ಲದ ಸೋಂಕಿನ ಓಟ, ಹತ್ತು ದಿನದಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ಕೇಸ್, ಶೇಕಡ ಹದಿಮೂರರಷ್ಟು ಪಾಸಿಟಿವಿಟಿ ರೇಟ್. ಬೆಂಗಳೂರಿನ ಕಥೆ ಮುಂದೇನು? ಶಾಲಾ ಕಾಲೇಜು ಮತ್ತೆ ಬಂದ್. ಫೆಬ್ರವರಿಗೆ ಇನ್ನಷ್ಟು ಸಂಕಷ್ಟ ಎದುರಾಗುತ್ತಾ? ಇದುವೇ ಈ ಹೊತ್ತಿನ ಸ್ಪೆಷಲ್ omicron ಓಟ.
ಜನಪ್ರತಿನಿಧಿಗಳಿಗೂ ಕೊರೋನಾ ಅಟ್ಯಾಕ್. ಸಿಎಂ ಬೊಮ್ಮಾಯಿಗೆ ಎರಡನೇ ಬಾರಿ ಸೋಂಕು. ಕೊರೋನಾ ಇವ ಸಿರಿವಂತ, ಅವ ಬಡವ, ಈತ ಅನಕ್ಷರಸ್ಥ, ಆತ ಅಕ್ಷರಸ್ಥ ಅಂತೆಲ್ಲ ನೋಡಲ್ಲ. ಜಾತಿ, ಧರ್ಮ, ಕುಲ, ಗೋತ್ರ, ಸ್ಟೇಟಸ್ಸು ಯಾವ ಭೇದ ಭಾವ ಕೂಡ ಈ ವೈರಸ್ಗಿಲ್ಲ. ಹಿಂಗಾಗಿನೇ ಈ ಕೊರೋನಾ ಸೆಲೆಬ್ರಿಟಿಗಳನ್ನು ಕೂಡ ಕಾಡುತ್ತೆ. ದೊಡ್ಡ ದೊಡ್ಡ ಜನಪ್ರತಿನಿಧಿಗಳ ದೇಹವನ್ನು ಕೂಡ ಹೊಕ್ಕುತ್ತೆ. ಕೊರೋನಾ ಮೊದಲೆರಡು ಅಲೆಯಲ್ಲೂ ಸಾಕಷ್ಟು ಸೆಲೆಬ್ರಿಟಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ವೈರಸ್ ಪತ್ತೆ ಆಗಿತ್ತು. ಇದೀಗ ದೇಶದಲ್ಲಿ ಮೂರನೇ ಅಲೆ ಎದ್ದಿದ್ದು ಕೊರೋನಾ ಕೆಂಗಣ್ಣಿಗೆ ಎರಡನೇ ಬಾರಿ ಗುರಿಯಾಗಿದ್ದಾರೆ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿ. ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹದಿನಾರರಂದು ಅಂದ್ರೆ ಕೊರೋನಾ ಮೊದಲ ಅಲೆಯಲ್ಲಿ ಬೊಮ್ಮಾಯಿಗೆ ಮೊದಲ ಬಾರಿ ಸೋಂಕು ಕಾಣಿಸಿಕೊಂಡಿತ್ತು. ಅಂದು ಕೊರೋನಾ ಗೆದ್ದಂತ ಬೊಮ್ಮಾಯಿ ಎರಡು ಲಸಿಕೆಗಳನ್ನ ಪಡೆದುಕೊಂಡಿದ್ರು. ಇದೀಗ ಎರಡನೇ ಬಾರಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿಗೆ ಕೊರೋನಾ ಪಾಸಿಟಿವ್ ಬಂದಿದ್ದು, ಸದ್ಯ ಸಿಎಂ ಬೆಂಗಳೂರಿನ ಆರ್ ಟಿ ನಗರದಲ್ಲಿರುವಂತ ಮನೆಯಲ್ಲಿ ಹೋಮ್ ಕ್ವಾರಂಟೈನ್ ನಲ್ಲಿದ್ದಾರೆ. ಆದ್ರೆ ಸೋಂಕು ದೃಢವಾಗುವಂತ ಮೊದಲು ಹಿರಿಯ ಸಾಹಿತಿ ಚಂದ್ರಶೇಖರ್ ಪಾಟೀಲ್ರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರು. ಬೂಸ್ಟರ್ ಡೋಸ್ ಲಸಿಕೆ ವಿತರಣೆ ಕಾರ್ಯಕ್ರಮವನ್ನ ಕೂಡ ಉದ್ಘಾಟಿಸಿದ್ರು. ಆಡಳಿತ ಸುಧಾರಣೆ ಕುರಿತು ಸಭೆಯನ್ನ ಕೂಡ ನಡೆಸಿದ್ರು. ಹೀಗೆ ಸೋಂಕು ದೃಢವಾಗುವ ಮುನ್ನ ಸಿಎಂ ಬೊಮ್ಮಾಯಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು. ಹಿಂಗಾಗಿ ಸಿಎಂ ಸಂಪರ್ಕದಲ್ಲಿದ್ದವರಿಗೆ ಟೆನ್ಷನ್ ಶುರುವಾಗಿದೆ. ಸದ್ಯ ಸಿಎಂಗೆ ಕೋವಿಡ್ ಕಾಣಿಸಿಕೊಂಡಿರುವಂತ ಕಾರಣ ಮುಂದಿನ ಒಂದು ವಾರಗಳ ಸಿಎಂ ಕಾರ್ಯಕ್ರಮಗಳೆಲ್ಲ ರದ್ದಾಗಿವೆ. ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೂ ಕೂಡ ಸೋಮವಾರ ಕೊರೋನಾ ಪಾಸಿಟಿವ್ ಬಂತು. ಅಷ್ಟೇ ಅಲ್ಲ, ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಕಂದಾಯ ಸಚಿವ ಆರ್ ಅಶೋಕಿಗೆ ಕೊರೋನಾ ಪಾಸಿಟಿವ್ ಆಗಿತ್ತು.
ಅಶೋಕ್ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ರು. ಇನ್ನು ರಾಜ್ಯ ರಾಜಕೀಯ ನಾಯಕರಿಗೆ ಅಲ್ಲ, ಕೇಂದ್ರ ನಾಯಕರಲ್ಲೂ ಕೂಡ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತ ಜೆಪಿ ನಡ್ಡಾ ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗಿಗೂ ಕೊರೋನಾ ದೃಢಪಟ್ಟಿದೆ. ಹೌದು, ದೇಶದಾದ್ಯಂತ ಕೊರೋನಾ ವೈರಸ್ ಆರ್ಭಟ ತೀವ್ರಗೊಳ್ತಾ ಇದ್ದು ಕೋವಿಡ್ ಪಾಸಿಟಿವಿಟಿ ರೇಟ್ ಕೂಡ ಏರ್ತಾ ಇದೆ. ಹಿಂಗಾಗಿ ಗಣ್ಯಾತಿ ಗಣ್ಯರಿಗೂ ಕೊರೋನಾ ತಗುಲ್ತಾ ಇದೆ. ಜನವರಿ ಹತ್ತರ ಮಧ್ಯಾಹ್ನ ಟ್ವಿಟರ್ ಮೂಲಕ ತಮಗೆ ಕೊರೋನಾ ಪಾಸಿಟಿವ್ ಆಗಿದೆ ಅನ್ನುವಂಥ ವಿಚಾರವನ್ನ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಂಚಿಕೊಂಡ್ರು. ಮನೆಯಲ್ಲೇ ಕ್ವಾರಂಟೈನ್ ಕೂಡ ಆದ್ರು. ಇನ್ನು ಇನ್ನೂ ಒಂದೆಡೆ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಅವರಿಗೂ ಕೊರೋನಾ ಸೋಂಕು ತಗುಲಿದೆ. ಈ ಸಂಬಂಧ ಟ್ವೀಟ್ ಮಾಡಿರುವಂತ ಜೆಪಿ ನಡ್ಡಾ ತಮ್ಮ ಆರೋಗ್ಯ ಸ್ಥಿರವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗೂ ಕೂಡ ಕೊರೋನಾ ಕಾಣಿಸಿಕೊಂಡಿದೆ. ಎಸ್, ಜನವರಿ ಹತ್ತರ ಸಂಜೆ ಆರು ಗಂಟೆ ಹೊತ್ತಿಗೆ ಟ್ವೀಟ್ ಮೂಲಕ ಬಿಹಾರದ ಸಿಎಂ ನಿತೀಶ್ ತಮಗೆ ಕೊರೋನಾ ಪಾಸಿಟಿವ್ ಬಂದಿರೋದಾಗಿ ತಿಳಿಸಿದ್ರು. ಜೊತೆಗೆ ವೈದ್ಯರ ಸಲಹೆ ಮೇರೆಗೆ ಹೋಮ್ ಐಸೋಲೇಷನ್ ಆಗಿರೋದಾಗಿಯೂ ಕೂಡ ತಮ್ಮ ಸಂಪರ್ಕಕ್ಕೆ ಬಂದವರು ಕೊರೋನಾ ಪರೀಕ್ಷೆಗೆ ಒಳಪಡುವಂತೆಯೂ ಕೂಡ ತಿಳಿಸಿದ್ರು. ಉಳಿದಂತೆ ಖ್ಯಾತ ನಟಿ ಹಾಗೂ ರಾಜಕಾರಣಿಯೂ ಆಗಿರುವಂತ ಖುಷ್ಬೂ ಸುಂದರ್ಗೂ ಕೊರೋನಾ ತಗುಲಿದೆ. ಅರ್ಧ ರಾಜ್ಯಕ್ಕೆ ದಿಗಿಲು, ಹದಿನೈದು ಜಿಲ್ಲೆಗಳಲ್ಲಿ ಕಂಟ್ರೋಲ್ ತಪ್ಪಿದ ಕೊರೋನಾ. ಹತ್ತು ದಿನ ನಲವತ್ತು ಸಾವಿರ ಪ್ಲಸ್ ಕೇಸ್, ಶೇಕಡ ಹದಿಮೂರರಷ್ಟು ಪಾಸಿಟಿವಿಟಿ. ಬೆಂಗಳೂರು ಕತೆ ಮುಂದೇನು? ಅದ್ಯಾವಾಗ omicron karnataka ಕ್ಕೆ ಎಂಟ್ರಿ ಕೊಡ್ತೋ ಆಗ್ಲಿಂದ karnataka ದಲ್ಲಿ ಕೊರೋನಾ ತಾಂಡವಾಡ್ತಾ ಇದೆ. ಮೂರನೇ ಅಲೆ ಆತಂಕದ ನಡುವೆ ಮಕ್ಕಳು, ಯುವ ಜನರೇ ಸೋಂಕಿನ ಭಯವನ್ನ ಎದುರಿಸುತ್ತಿದ್ದಾರೆ. ರಾಜ್ಯದಲ್ಲಿ ಸೋಮವಾರ ಒಂದೇ ದಿನಕ್ಕೆ ಹನ್ನೊಂದು ಸಾವಿರ ಕೊರೋನಾ ಕೇಸ್ಗಳು ಪತ್ತೆಯಾಗಿದ್ದು, ಅದರಲ್ಲಿ ಒಂಬತ್ತು ಸಾವಿರ ಕೇಸ್ ಬೆಂಗಳೂರಿನದ್ದೇ ಆಗಿದೆ. ಸ್ಫೋಟಗೊಂಡ ಸೋಂಕು ದಿನದಿಂದ ದಿನಕ್ಕೆ ಡಬಲ್ ಆಗ್ತಾನೆ ಬರ್ತಾ ಇದೆ. ಜನವರಿ ನಾಲ್ಕರಂದು ಸಾವಿರದ ನಲವತ್ತೆಂಟು ಯುವ ಜನರಲ್ಲಿ ಕೊರೋನಾ ದೃಢಪಟ್ಟಿತ್ತು. ಇದೀಗ ಈ ಸಂಖ್ಯೆ ನಾಲ್ಕು ಸಾವಿರದ ಗಡಿಯನ್ನ ದಾಟಿದೆ. ಅದರಲ್ಲೂ ರಾಜ್ಯದ ಹದಿನೈದು ಜಿಲ್ಲೆಯಲ್ಲಿ ಪ್ರತಿ ಮೂರು ದಿನಕ್ಕೊಮ್ಮೆ ಪಾಸಿಟಿವಿಟಿ ದರ ಏರ್ತಾ ಇದ್ದು, ಅರ್ಧ ರಾಜ್ಯದಲ್ಲಿ ಮತ್ತೆ ಕೊರೋನಾ ಆರ್ಭಟ ಜೋರಾಗ್ತಾ ಇದೆ.
ಹೌದು, ಕಳೆದ ಮೂರು ದಿನಗಳಿಂದ ರಾಜ್ಯದ ಹನ್ನೊಂದು ಜಿಲ್ಲೆಗಳಲ್ಲಿ ಶೇಕಡ ಐದಕ್ಕಿಂತ ಹೆಚ್ಚು ಪಾಸಿಟಿವಿಟಿ ದರ ಹೆಚ್ಚಾಗಿಯೇ ದಾಖಲಾಗ್ತಾ ಇದೆ. ಇನ್ನು ನಾಲ್ಕು ಜಿಲ್ಲೆಗಳಲ್ಲಿ ಶೇಕಡ ಐದರ ಹತ್ತತ್ರ ಪಾಸಿಟಿವಿಟಿ ರೇಟ್ ಕಂಡು ಬಂದಿದೆ. ಕೊರೋನಾ ಎರಡನೇ ಅಲೆಯಲ್ಲಿ ಶೇಕಡ ಐದಕ್ಕಿಂತ ಪಾಸಿಟಿವಿಟಿ ದರ ಕಡಿಮೆಯಾದ ಜಿಲ್ಲೆಗಳನ್ನ ಮಾತ್ರ ಅನ್ಲಾಕ್ ಮಾಡಲಾಗ್ತಾ ಇತ್ತು. ಆದ್ರೀಗ ಜನವರಿ ಒಂದನೇ ತಾರೀಕಿನಿಂದ ಶೇಕಡ ಒಂದಕ್ಕಿಂತಲೂ ಪಾಸಿಟಿವಿಟಿ ರೇಟ್ ಕಡಿಮೆ ಇದ್ದಂತ ಜಿಲ್ಲೆಗಳಲ್ಲೂ ಸೋಂಕು ವಿಪರೀತವಾಗಿ ಹರಡ್ತಾ ಇದೆ. ಅದರಲ್ಲೂ ಬೆಂಗಳೂರಿನಲ್ಲಿ ಪಾಸಿಟಿವಿಟಿ ರೇಟ್ ಶೇಕಡ ಹದಿಮೂರರಷ್ಟು ದಾಖಲಾಗಿದ್ರೆ, ಮಂಡ್ಯ ಜಿಲ್ಲೆಯಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ಐದರಷ್ಟು ಪಾಸಿಟಿವಿಟಿ ದರ ದಾಖಲಾಗಿದೆ. ಅಂದ್ರೆ ಬೆಂಗಳೂರು ನಂತರದ ಡೇಂಜರ್ ಝೋನ್ ಆಗಿ ಕಾಣಿಸಿಕೊಳ್ತಾ ಇದೆ ಮಂಡ್ಯ. ಎಸ್, ರಾಜ್ಯ ರಾಜಧಾನಿಯಲ್ಲಿ ದಿನೇ ದಿನೇ ಸೋಂಕು ಕಾಡ್ಗಿಚ್ಚಿನಂತೆ ಹಬ್ತಾ ಇರುವಂತದ್ದು ತಲ್ಲಣವನ್ನ ಸೃಷ್ಟಿ ಮಾಡಿದೆ. ಬೆಂಗಳೂರಿನ ಯಾವ ವಾರ್ಡು ಕೂಡ ಸೇಫ್ ಅಲ್ಲ ಅನ್ನುವಂತ ದಿಗಿಲು ಹುಟ್ಟು ಹಾಕಿದೆ. ಯಾಕಂದ್ರೆ ರಾಜ್ಯದ ರಾಜಧಾನಿ ಬೆಂಗಳೂರಿನ ಎಂಟು ವಾರ್ಡ್ಗಳು ಡೇಂಜರ್ ಅಪ್ಪೋ ಡೇಂಜರ್ ಎನ್ನಲಾಗ್ತಾ ಇದೆ. ಬಿಬಿಎಂಪಿ ಅಂಕಿ ಅಂಶಗಳ ಪ್ರಕಾರ ಬೆಂಗಳೂರಿನ ಪೂರ್ವ ವಲಯದಲ್ಲಿ ಅತಿ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇರುವಂತ ಕಾರಣ ಪೂರ್ವ ಬೆಂಗಳೂರು ಮೋಸ್ಟ್ ಡೇಂಜರ್ ಝೋನ್ ಅಂತ ಗುರುತಿಸಿಕೊಂಡಿದೆ. ಹೌದು, ಬೊಮ್ಮನಹಳ್ಳಿ, ಯಲಹಂಕ, ಆರ್ ಆರ್ ನಗರ, ದಾಸರಹಳ್ಳಿ, ಮಹದೇವಪುರ, ದಕ್ಷಿಣ ವಲಯ, ಪೂರ್ವ ವಲಯ, ಪಶ್ಚಿಮ ವಲಯ ಹೀಗೆ ಎಂಟು ವಲಯಗಳಲ್ಲೂ ಕೂಡ ಸೋಂಕಿನ ವಿಸ್ಫೋಟವಾಗ್ತಾ ಇರುವಂತದ್ದು ಕಂಡು ಬಂದಿದೆ. ಕಾರಣ ಜನವರಿ ಒಂದರಿಂದೀಚೆಗೆ ಅಂದ್ರೆ ಕಳೆದ ಹತ್ತು ದಿನದಿಂದೀಚೆಗೆ ಬೆಂಗಳೂರು ಒಂದರಲ್ಲೇ ದಾಖಲಾಗಿದೆ ನಲವತ್ತು ಸಾವಿರಕ್ಕೂ ಅಧಿಕ ಕೊರೋನಾ ಕೇಸು. ದೇಶದಲ್ಲಿ ಒಂದು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಕೇಸ್, ಏಳು ತಿಂಗಳಲ್ಲೇ ಗರಿಷ್ಠ. ನಾಲ್ಕು ಸಾವಿರದ ಗಡಿ ದಾಟಿದ omicron, ಮಹಾರಾಷ್ಟ್ರ ತಮಿಳುನಾಡಲ್ಲಿ ಟಫ್ ರೂಲ್ಸ್. omicron ಇದು ಶರವೇಗದ ತಳಿ. ಇದು ಎಲ್ಲೆಲ್ಲಿ ಯಾವ್ಯಾವ ದೇಶದಲ್ಲಿ ಕಾಲಿಡ್ತಾ ಇದೆಯೋ ಅಲ್ಲೆಲ್ಲ ನೋವಿನ ಸಾವಿನ ಕೂಗು ಹೆಚ್ಚಾಗ್ತಾ ಇದೆ. ಕಾಡ್ಗಿಚ್ಚಿನ ಹಾಗೆ ಕೊರೋನಾ ಸೋಂಕು ಹರಡಲಾರಂಭಿಸಿದೆ. ಅಮೆರಿಕಾದಲ್ಲಿ ಒಂದೇ ದಿನ ಆರು ಲಕ್ಷ ಜನರಿಗೆ ಸೋಂಕು ಹರಡಿದ್ರೆ, ಯುಕೆಯಲ್ಲಿ ಒಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಜನರಿಗೆ ವೈರಸ್ ಕಾಣಿಸಿಕೊಂಡಿದೆ. ಇಟಲಿಯ ಒಂದು ಲಕ್ಷ ಜನ, ಫ್ರಾನ್ಸ್ನ ತೊಂಬತ್ಮೂರು ಸಾವಿರ ಜನರಿಗೂ ಕೂಡ ಕೊರೋನಾ ಪತ್ತೆ ಆಗಿದೆ. ಇದೀಗ ಶರವೇಗದ ವೈರಸ್ ಹರಡ್ತಾ ಇರುವಂತಹ ದೇಶಗಳ ಸಾಲಲ್ಲಿ ಭಾರತವು ಈಗ ಒಂದು. ಯಾಕೆಂದ್ರೆ ಭಾರತದಲ್ಲಿ ಈಗ ಕೊರೋನಾ ಮೂರನೇ ಅಲೆ ಎದ್ದಿದೆ. ಐದಕ್ಕೂ ಅಧಿಕ ರಾಜ್ಯಗಳಲ್ಲಿ ಸೋಂಕಿನ ಆರ್ಭಟ ಜೋರಾಗಿದೆ. ಹಿಂಗಾಗಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಪತ್ತೆ ಆಗಿದೆ ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಕೇಸ್.
ಜನವರಿ ಒಂದನೇ ತಾರೀಕು ದೇಶದಲ್ಲಿ ಪತ್ತೆಯಾದಂತ ಒಟ್ಟು ಸೋಂಕಿನ ಸಂಖ್ಯೆ ಇಪ್ಪತ್ತೇಳು ಸಾವಿರದ ಐನೂರ ಐವತ್ಮೂರು. ಜನವರಿ ಎರಡಕ್ಕೆ ಇದು ಮೂವತ್ಮೂರು ಸಾವಿರಕ್ಕೇರ್ತು. ಜನವರಿ ಮೂರಕ್ಕೆ ಮೂವತ್ತೇಳು ಸಾವಿರಕ್ಕೇರ್ತು. ಜನವರಿ ನಾಲ್ಕಕ್ಕೆ ಐವತ್ತೆಂಟು ಸಾವಿರ, ಜನವರಿ ಐದಕ್ಕೆ ತೊಂಬತ್ತು ಸಾವಿರ, ಜನವರಿ ಆರಕ್ಕೆ ಒಂದು ಲಕ್ಷದ ಹದಿನೇಳು ಸಾವಿರ ಸೋಂಕು ಪತ್ತೆ ಆಯಿತು. ಇನ್ನು ಜನವರಿ ಏಳಕ್ಕೆ ಒಂದು ಲಕ್ಷದ ನಲವತ್ತೊಂದು ಸಾವಿರ ಕೇಸ್ ಪತ್ತೆ ಆದ್ರೆ ಜನವರಿ ಎಂಟಕ್ಕೆ ಒಂದು ಪಾಯಿಂಟ್ ಐದು ಒಂಬತ್ತು ಲಕ್ಷ, ಜನವರಿ ಒಂಬತ್ತಕ್ಕೆ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಸೋಂಕಿತರು ಕಂಡು ಬಂದ್ರು. ಇದೀಗ ಜನವರಿ ಹತ್ತರ ಒಂದೇ ದಿನ ದೇಶದಾದ್ಯಂತ ಒಂದು ಪಾಯಿಂಟ್ ಆರು ಒಂದು ಲಕ್ಷ ಜನರ ದೇಹವನ್ನ ಹೊಕ್ಕಿದೆ ಕೊರೋನಾ. ಅಂದ್ರೆ ಕೇವಲ ಹತ್ತೇ ಹತ್ತು ದಿನದಲ್ಲಿ ಭಾರತದಲ್ಲಿ ಏಳು ತಿಂಗಳ ಗರಿಷ್ಠ ಮಟ್ಟಕ್ಕೇರಿದೆ ವೈರಸ್ ಆರ್ಭಟ. ಹೌದು, ಕಳೆದ ವರ್ಷ ಮೇ ತಿಂಗಳಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರ ಮೇ ತಿಂಗಳಲ್ಲಿ ದೇಶದಲ್ಲಿ ಒಂದೇ ದಿನ ಒಂದು ಪಾಯಿಂಟ್ ಎಂಟು ಆರು ಲಕ್ಷ ಕೇಸ್ ಪತ್ತೆ ಆಗಿತ್ತು. ಅದಾದ್ಮೇಲೆ ಇಷ್ಟೊಂದು ಸೋಂಕಿತರು ಕಂಡು ಬಂದಿದ್ದು ಇರಲಿಲ್ಲ. ಇನ್ನು ಸಕ್ರಿಯ ಸೋಂಕಿತರ ಸಂಖ್ಯೆ ಏಳು ಪಾಯಿಂಟ್ ಎರಡು ಮೂರು ಲಕ್ಷಕ್ಕೇರಿಕೆ ಆಗಿದ್ದು, ಇದು ಇನ್ನೂರ ನಾಲ್ಕು ದಿನಗಳಲ್ಲೇ ಗರಿಷ್ಠ ಎನ್ನಲಾಗ್ತಾ ಇದೆ. ದೈನಂದಿನ ಪಾಸಿಟಿವಿಟಿ ರೇಟ್ ಕೂಡ ಶೇಕಡ ಹದಿಮೂರು ಪಾಯಿಂಟ್ ಎರಡು ಒಂಬತ್ತಕ್ಕೆ ಏರಿಕೆ ಆಗಿದ್ದು ಇನ್ನಷ್ಟು ಆತಂಕವನ್ನ ಹುಟ್ಟುಹಾಕಿದೆ. ಕಾರಣ, ಸೋಮವಾರ ಒಂದೇ ದಿನ ದೇಶದಲ್ಲಿ ನಾನೂರ ಹತ್ತು ಜನರಲ್ಲಿ ಅತಿ ವೇಗವಾಗಿ ಹರಡುತ್ತೆ ಎನ್ನಲಾಗ್ತಾ ಇರುವಂತಹ omicron ಸೋಂಕು ಪತ್ತೆಯಾಗಿದೆ. ಅದರಲ್ಲೂ ದೈನಂದಿನ ಕೇಸ್ ಹೆಚ್ಚಳದ ಸೋಂಕಿನ ದಾಖಲೆಯನ್ನೇ ಬರಿತಾ ಇದೆ ಆ ಐದು ರಾಜ್ಯ.
ಇನ್ನೂರ ಇಪ್ಪತ್ತೇಳು ದಿನಗಳ ನಂತರ ದೇಶದಲ್ಲಿ ಕೊರೋನಾ ಸೋಂಕಿನ ಸಂಖ್ಯೆ ಗರಿಷ್ಠ ಮಟ್ಟಕ್ಕೇರಿದೆ. ಆ ಐದು ರಾಜ್ಯಗಳಲ್ಲಿ ಕೊರೋನಾ ವಿಸ್ಫೋಟವೇ ಆಗಿದೆ. ಅದರಲ್ಲೂ ರಾಷ್ಟ್ರಾದ್ಯಂತ ಓಟ ಮುಂದುವರಿಸಿರೋ ಕೊರೋನಾ ದೇಶದ ಹದಿಮೂರು ರಾಜ್ಯಗಳಲ್ಲಿ ಶಾಲಾ ಕಾಲೇಜುಗಳೇ ಬಂದ್ ಆಗುವಂತೆ ಮಾಡಿದೆ. ಅಷ್ಟಕ್ಕೂ ಯಾವ್ಯಾವ ರಾಜ್ಯದಲ್ಲಿ ಕೊರೋನಾ ಆರ್ಭಟ ಹೆಚ್ಚಿದೆ, ವೈರಸ್ ಎಫೆಕ್ಟ್ನಿಂದ ಯಾವ್ಯಾವ ರಾಜ್ಯಗಳು ಶಾಲಾ ಕಾಲೇಜುಗಳನ್ನ ಬಂದ್ ಮಾಡಿವೆ, ಆ ಕುರಿತ ಮಾಹಿತಿ ಕೊಡ್ತೀವಿ ಬ್ರೇಕ್ ಆದ್ಮೇಲೆ. ಸಿಎಂ ಮಗ ಭರತ್ ಬೊಮ್ಮಾಯಿಗೆ, ಸಚಿವ ಮಾಧುಸ್ವಾಮಿಗೆ, ಕಾಂಗ್ರೆಸ್ ಶಾಸಕ ಅಜಯ್ ಸಿಂಗ್ಗೆ, ಹೀಗೆ ಸಾಕಷ್ಟು ಜನನಾಯಕರಿಗೆ ಕೊರೋನಾ ಪಾಸಿಟಿವ್ ಆಗಿದೆ. ಖ್ಯಾತ ಗಾಯಕಿ ಲತಾ ಮಂಗೇಶ್ಕರ್ಗೂ ಕೊರೋನಾ ದೃಢಪಟ್ಟಿದ್ದು, ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಸದ್ಯ ದೇಶದೆಲ್ಲೆಡೆ ಕೊರೋನಾ ಸೋಂಕು ಹೆಚ್ಚಾಗ್ತಾ ಇದ್ದು ಶಾಲಾ ಕಾಲೇಜುಗಳಿಗೆ ಬೀಗ ಬೀಳ್ತಾ ಇದೆ. ಅಷ್ಟಕ್ಕೂ ವೈರಸ್ ಎಫೆಕ್ಟ್ ಯಾವ್ಯಾವ ರಾಜ್ಯಗಳು ಶಾಲಾ ಕಾಲೇಜುಗಳನ್ನ ಬಂದ್ ಮಾಡಿವೆ? ಬೆಂಗಳೂರಿನಲ್ಲಿ ಇನ್ನು ಎರಡು ವಾರಗಳ ಕಾಲ ಶಾಲೆಗಳು ತೆರೆಯೋದಿಲ್ವಾ? ಇಲ್ಲಿದೆ ನೋಡಿ ಈ ಕುರಿತ ಸ್ಟೋರಿ.
ಲಂಗು ಲಗಾಮಿಲ್ಲದೆ ಕೊರೋನಾ ಓಟ, ಹಲವು ರಾಜ್ಯಗಳಲ್ಲಿ ಟಫ್ ರೂಲ್ಸ್. omicron ಓಟದಿಂದ ಕೊರೋನಾ ಆರ್ಭಟ ದೇಶದಾದ್ಯಂತ ಹೆಚ್ಚಾಗಿದ್ದು, ಮಹಾರಾಷ್ಟ್ರದಲ್ಲಿ ಒಂದೇ ದಿನ ಮೂವತ್ಮೂರು ಸಾವಿರದ ನಾನೂರ ಎಪ್ಪತ್ತು ಕೇಸುಗಳು ಪತ್ತೆಯಾಗಿವೆ. ತಮಿಳುನಾಡಿನಲ್ಲಿ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತು ಪ್ರಕರಣಗಳು ದಾಖಲಾಗಿವೆ. ದೆಹಲಿ, ಪಶ್ಚಿಮ ಬಂಗಾಳದಲ್ಲಿ ಹತ್ತೊಂಬತ್ತು ಸಾವಿರಕ್ಕೂ ಅಧಿಕ ಕೇಸುಗಳು ಕಂಡುಬಂದಿವೆ. ಮುಂಬೈ ಸಿಟಿಯಲ್ಲಿ ಒಂದೇ ದಿನ ಹದಿಮೂರು ಸಾವಿರ ಕೇಸುಗಳು ದಾಖಲಾಗಿದೆ. ಆಲ್ಮೋಸ್ಟ್ ಸಾಕಷ್ಟು ರಾಜ್ಯಗಳಲ್ಲಿ ಸೋಂಕು ಉಲ್ಬಣಿಸ್ತಾ ಇದ್ದು, ಹಲವು ರಾಜ್ಯಗಳಲ್ಲಿ ಕಠಿಣ ಕ್ರಮ ಜಾರಿಯಲ್ಲಿದೆ. ಅಷ್ಟಕ್ಕೂ ಯಾವ್ಯಾವ ರಾಜ್ಯಗಳಲ್ಲಿ ಸೋಂಕು ತಡೆಗೆ ಏನೇನು ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ? ಉತ್ತರ ಪ್ರದೇಶ ಹಾಗೂ ಹಿಮಾಚಲ ಪ್ರದೇಶದಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಕಚೇರಿಗಳಲ್ಲಿ ಶೇಕಡ ಐವತ್ತರಷ್ಟು ಸಿಬ್ಬಂದಿಗಷ್ಟೇ ಕಾರ್ಯವನ್ನ ನಿರ್ವಹಿಸುವಂತೆ ಮಾರ್ಗಸೂಚಿಯನ್ನು ಹೊರಡಿಸಲಾಗಿದೆ. ಕೇರಳದಲ್ಲಿ ಮದುವೆ, ಅಂತ್ಯ ಸಂಸ್ಕಾರ, ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕೇವಲ ಐವತ್ತು ಜನ ಮಾತ್ರ ಭಾಗಿಯಾಗುವಂತೆ ಆದೇಶಿಸಲಾಗಿದೆ. ಇನ್ನು ಪಕ್ಕದ ಆಂಧ್ರಪ್ರದೇಶದಲ್ಲಿ ನೈಟ್ ಕರ್ಫ್ಯೂ ಹೇರಲಾಗಿದ್ದು, ದೆಹಲಿಯಲ್ಲಿ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಪಾರ್ಸಲ್ಗಷ್ಟೇ ಅವಕಾಶವನ್ನ ಕೊಡಲಾಗಿದೆ. ಇನ್ನು ತಮಿಳುನಾಡಿನಲ್ಲಿ ಜನವರಿ ಮೂವತ್ತೊಂದರವರೆಗೂ ಕೂಡ ಲಾಕ್ಡೌನ್ ನಿರ್ಬಂಧಗಳನ್ನ ವಿಸ್ತರಣೆ ಮಾಡಲಾಗಿದೆ. ಸಂಕ್ರಾಂತಿ ಹಬ್ಬ ಇರುವ ಕಾರಣ ಆ ಟೈಮ್ನಲ್ಲಿ ಹೆಚ್ಚಿನ ಜನ ಗುಂಪಾಗಿ ಸೇರಿ ಸೋಂಕು ಹರಡುವಂತ ಸಾಧ್ಯತೆ ಇರುವ ಕಾರಣ ಜನವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಧಾರ್ಮಿಕ ಕೇಂದ್ರಗಳಿಗೆ ಜನರ ಪ್ರವೇಶ ನಿರ್ಬಂಧ ಹೇರಲಾಗಿದೆ. ಪೊಂಗಲ್ ಹಬ್ಬದ ಹಿನ್ನೆಲೆಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಪ್ರಯಾಣಿಕರು ಬಸ್ನಲ್ಲಿ ಸಂಚರಿಸಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಪ್ರತಿ ವರ್ಷ ಪೊಂಗಲ್ ಹಬ್ಬದ ಸಮಯದಲ್ಲಿ ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ಕ್ರೀಡಾಕೂಟ ಆಯೋಜಿಸಲಾಗುತ್ತೆ. ಈ ಸಲ ಇದಕ್ಕೂ ತಮಿಳುನಾಡು ಸರ್ಕಾರ ಕೋವಿಡ್ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದ್ದು, ಗೂಳಿ ಪಳಗಿಸುವಂತವರು ಸೇರಿ ಮುನ್ನೂರು ಜನರಷ್ಟೇ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವಂತೆ ಸೂಚಿಸಲಾಗಿದೆ. ದೇಶದ ಹದಿಮೂರು ರಾಜ್ಯಗಳಲ್ಲಿ ಶಾಲಾ ಕಾಲೇಜು ಬಂದ್. ರಾಷ್ಟ್ರದಾದ್ಯಂತ ಕೊರೋನಾ ಕೇಸ್ಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ದೇಶದ ಹದಿಮೂರು ರಾಜ್ಯಗಳಲ್ಲಿ ಶಾಲಾ ಕಾಲೇಜುಗಳು ಬಂದಾಗಿದೆ. ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಜನವರಿ ಮೂರರಿಂದಲೇ ಶಾಲಾ ಕಾಲೇಜುಗಳು ಬಂದಾಗಿದ್ದು, ಆನ್ಲೈನ್ ಕ್ಲಾಸ್ಗೆ ಅವಕಾಶವನ್ನ ನೀಡಲಾಗಿದೆ. ಅಸ್ಸಾಂನಲ್ಲಿ ಐದನೇ ತರಗತಿವರೆಗಿನ ಮಕ್ಕಳಿಗೆ ಜನವರಿ ಮೂವತ್ತರವರೆಗೆ ಭೌತಿಕ ತರಗತಿ ಬಂದ್ ಮಾಡಲಾಗಿದ್ದು, ಒಂಬತ್ತರಿಂದ ಹನ್ನೊಂದನೇ ಕ್ಲಾಸ್ನವರೆಗೆ ಮೂರು ದಿನಗಳ ಕಾಲ ಮಾತ್ರ ಭೌತಿಕ ತರಗತಿಯನ್ನ ನಡೆಸಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ. ಇನ್ನು ಒಡಿಶಾದಲ್ಲಿ ಶಾಲಾ ಕಾಲೇಜುಗಳು, ತಾಂತ್ರಿಕ ವಿದ್ಯಾಲಯಗಳು ಫೆಬ್ರವರಿ ಒಂದರವರೆಗೂ ಕೂಡ ಬಂದಾಗಿವೆ. ಮಹಾರಾಷ್ಟ್ರದಲ್ಲಿ ಫೆಬ್ರವರಿ ಹದಿನೈದರವರೆಗೂ ಕೂಡ ಶಾಲಾ ಕಾಲೇಜುಗಳು ಬಂದಾಗಿವೆ. ಗುಜರಾತ್ನಲ್ಲಿ ಜನವರಿ ಹದಿಮೂರರವರೆಗೆ, ಗೋವಾದಲ್ಲಿ ಜನವರಿ ಇಪ್ಪತ್ತಾರರವರೆಗೂ ಕೂಡ, ರಾಜಸ್ಥಾನದಲ್ಲಿ ಜನವರಿ ಮೂವತ್ತರವರೆಗೂ ಶಾಲಾ ಕಾಲೇಜುಗಳು ಬಂದಾಗಿದ್ದಾವೆ.
ಇನ್ನು karnataka ದಲ್ಲಿ ದಿನನಿತ್ಯದ ಕೇಸ್ನಲ್ಲಿ ಬೆಂಗಳೂರಿನದ್ದೇ ಶೇಕಡ ಎಂಬತ್ತರಷ್ಟು ಕೇಸ್ ದಾಖಲಾಗ್ತಾ ಇರುವಂತ ಕಾರಣ ಬೆಂಗಳೂರು ನಗರ ಪ್ರದೇಶದ ಒಂದರಿಂದ ಒಂಬತ್ತನೇ ತರಗತಿಯವರೆಗೆ ಭೌತಿಕ ತರಗತಿ ಬಂದಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ಎರಡು ಲಕ್ಷ ಗಡಿ ದಾಟಿ ಕೇಸ್ ದಾಖಲಾಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದ್ದು, ಮತ್ತೆರಡು ವಾರಗಳ ಕಾಲ ಬೆಂಗಳೂರಿನಲ್ಲಿ ಶಾಲೆ ಕಾಲೇಜುಗಳನ್ನ ಬಂದ್ ಮಾಡಲಿಕ್ಕೆ ತಯಾರಿ ನಡೆಸಲಾಗ್ತಾ ಇದೆ. ಒಟ್ಟಾರೆ ದೇಶದಾದ್ಯಂತ omicron ಶರವೇಗಿಯ ಓಟ ಹೆಚ್ಚಾಗಿರುವಂತ ಕಾರಣ ಮೂರನೇ ಅಲೆ ಆತಂಕ ಹೆಚ್ಚಿದೆ. ಫೆಬ್ರವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಸಾಧ್ಯತೆಗಳು ಎದ್ದು ಕಾಣ್ತಾ ಇದೆ. ಹಿಂಗಾಗಿ ಪ್ರತಿಯೊಬ್ಬರೂ ಕೂಡ ಕೊರೋನಾ ನಿಯಮಗಳನ್ನ ಪಾಲಿಸಿ ಕೊರೋನಾ ಬಗ್ಗೆ ಎಚ್ಚರವನ್ನ ವಹಿಸಿ.
ಏನೇ ಹೇಳಿ ವೀಕ್ಷಕರೇ, ಕೊರೋನಾ ಹೊಸ ರೂಪಾಂತರಿ ತಳಿ ಆರ್ಭಟಕ್ಕೆ ಲಸಿಕೆ ಪಡೆದವರು ಕೂಡ ವೈರಸ್ಗೆ ತುತ್ತಾಗ್ತಾ ಇದ್ದಾರೆ. ಸೊ ಎಚ್ಚರಿಕೆಯೇ ಕೊರೋನಾ ಕಂಟ್ರೋಲ್ಗಿರೋ ಮಹಾಮದ್ದು. ಬಿ ಕೇರ್ಫುಲ್ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.